ಪೂಜನೀಯ ವಸ್ತು ಗುರು ಅಂತಕ್ಕಂಥ ಪೂಜನೀಯ ತಾಯಿ ಈ ಜಗತ್ತಿನೊಳಗ ಎಲ್ಲರಿಗೂ ಸಹಿತ ಬೇಕ. ಆಡು ಭಾಷೆಯೊಳಗೊಂದು ಮಾತು ಹೇಳ್ತಾರ, ಮುಂದ ಗುರಿ ಇರಬೇಕು, ಹಿಂದ ಗುರು ಇರಬೇಕು. ಈ ಜಗತ್ತಿನೊಳಗ ನಾನಾ ಅನ್ನುವಂಥ ಶರಣ ಸಂತ ಮಹಂತರು ಏನ್ ಆಗಿ ಹೋಗ್ಯಾರಲ್ಲ, ಅವರೆಲ್ಲರೂ ಕೂಡ ಒಬ್ಬ ಗುರುವಿನ ಗರಡ್ಯಾಗ ಬೆಳೆದೇ ಈ ಜಗತ್ತಿನೊಳಗ ದೊಡ್ಡವರಾಗ್ಯಾರ. ಯಾರು ಗುರುವಿನ ಸಮೀಪಕ್ಕೆ ಹೋಗಂಗಿಲ್ಲೋ, ಯಾರು ಗುರುವಿನ ಸ್ಪರ್ಶ ಆಗಂಗಿಲ್ಲೋ, ಯಾರಿಗೆ ಗುರುವಿನ ಆಶೀರ್ವಾದ ಆಗಂಗಿಲ್ಲೋ, ಆತ ಜೀವನದೊಳಗೆ ಏನೂ ಕೂಡ ಮಾಡಕ್ಕಾಗೋದಿಲ್ಲ ಅನ್ನುವಂಥ ಮಾತು ನಮ್ಗೆಲ್ಲರಿಗೂ ತಲೆಯಾಗಿರ್ಬೇಕು. ಯಾವ ಮನುಷ್ಯ ಗುರುವಿನ ಪಾದಕ್ಕ ಗುರುವಿಗೆ ಹೋಗಿ ಶರಣಾಗತನಾಗ್ತಾನೋ ಈ ಜಗತ್ತಿನೊಳಗೆ ಬಹಳ ದೊಡ್ಡ ಆತನಾಗ್ಯಾನ ಆತ. ನಿಮಗೆಲ್ಲ ಒಂದು ಕನ್ಫ್ಯೂಸ್ ಇರ್ಬೋದು, ದೇವ್ರಿಗೆ ಹೋಗಿಬಿಟ್ರೆ ಸಾಕಲ್ರಿ, ದೇವ್ರಿಗಿಂತ ಏನು ದೊಡ್ಡದು ಈ ಜಗತ್ತಿನ್ಯಾಗ, ಗುರುವಿನ ಬಳಿ ಯಾಕೆ ಹೋಗಬೇಕು ಅನ್ನುವಂಥ ವಿಚಾರನೂ ಬರ್ಬೋದು. ದೇವರಿಗೆ ಗುರುವಿಗೆ ಬಹಳ ಅವಿನಾಭಾವ ಸಂಬಂಧ ಐತಿ. ದೇವರು ಎಷ್ಟು ಅವಶ್ಯನೋ ಅಷ್ಟೇ ಅವಶ್ಯ ಗುರುನೂ ಕೂಡ. ಗುರುವಿಗೆ ದೇವರಿಗೆ ಏನು ಸಂಬಂಧ ಅಂತಂದ್ರೆ ತಂದೆ ತಾಯಿ ಸಂಬಂಧ. ಮನಿಯೊಳಗೊಂದು ಸಣ್ಣ ಕೂಸಿತ್ತು ಅಂತಂದ್ರೆ ಆ ಕೂಸಿಗೆ ಲಾಲನೆ ಪಾಲನೆ ಮಾಡಿ, ಹೊಟ್ಟಿಗೆ ಅನ್ನ ಹಾಕಿ, ಅದನ್ನು ಜೋಪಾನ ಮಾಡಿ, ಅದನ್ನೆಲ್ಲ ಮಾಡಿರ್ತಕ್ಕಂಥ ಹೊಲಸನ್ನು ತೊಳೆದು ಸ್ವಚ್ಛ ಮಾಡಿ, ಅದನ್ನು ಜಳಕ ಮಾಡಿಸಿ, ಪೌಡರ್ ಹಚ್ಚಿ, ಕಾಡ್ಗಿ ಹಚ್ಚಿ, ಮ್ಯಾಲೆ ಕುಂಚಿಗೆ ಕಟ್ಟಿಂದ ತಂದೆ ನಾವು ಹೊತ್ಕೊಂಡು ಹೊಕ್ಕಾನೆ ವಿನಃ ಹಂಗ ಹೋಗಂಗಿಲ್ಲ. ಯಾವ ತಂದಿನೂ ಹೊಲಸು ಬೆಳೆಯಂಗಿಲ್ಲ. ಮನುಷ್ಯ ಅನ್ನುವಂಥ ಕೂಸಿಗೆ ಗುರು ಅಂತಕ್ಕಂಥ ತಾಯಿ ಬಲ್ಲಿ ಹೋಗಿ ಆ ಎಲ್ಲ ಕರ್ಮಗಳನ್ನ, ಬಂದಿರುವಂತ ಪಾಪ ಕರ್ಮಗಳನ್ನ ತೊಳೆದು ಗುರುವಿನ ಅಮೃತ ಹಸ್ತ ತಲೆ ಮೇಲೆ ಮಸ್ತಕದ ಮೇಲೆ ಬಿತ್ತು ಅಂದಾಗ ಮಾತ್ರ ಶಿವ ಕರ್ಕೊಂತಾನೆ ವಿನಃ ಹಂಗ ಶಿವ ಕರ್ಕೊಳ್ಳೋದಿಲ್ಲ. ಹುಟ್ಟಿದಂತ ಮನುಷ್ಯ ಸಾಯುವುದ್ರೊಳಗಾಗಿ ಗುರುವಿನ ಪಾದಕ್ಕೆ ಶರಣಾಗತರಾಗಲೇಬೇಕು. ಈ ನಾಡಿನೊಳಗ ಬಹಳ ದೊಡ್ಡ ದೊಡ್ಡವರು ಹೇಳಿ ಹೋಗ್ಯಾರ. ಅಂದರಿಗೆ ಅನಾಥರಿಗೆ ತಂದೆಯಾಗಿರ್ತಕ್ಕಂಥ ಗದುಗಿನ ಪುಟ್ಟರಾಜ ಗುರುವರ್ಯರು ಒಂದು ಮಾತು ಬರೀತಾರೆ, ಮನುಷ್ಯ ನಿನ್ನ ಜೀವನದೊಳಗೆ ಏನನ್ನ ಮಾಡಕ್ ಹೋಗಬೇಡ, ಮೂರು ವಸ್ತುಗಳನ್ನ ದಾನ ಮಾಡಿಬಿಡು. ಗುರುವಿಗೆ ತನುವನ್ನ, ಲಿಂಗಕ್ಕೆ ಮನವನ್ನ, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾದನಯ್ಯ ಅಂತ ಬರೀತಾರ ಅವರು. ಎಂತ ಮಾತು!
ಗುರುವಿಗೇನು ಕೊಡಬೇಕು? ಈ ಕಾಯವನ್ನ ಸಮರ್ಪಣ ಮಾಡಬೇಕು. ಈ ಕಾಯವನ್ನ ಸಮರ್ಪಣ ಮಾಡಬೇಕು. ನಿಮಗೆ ನೆನಪಿರ್ಲಿ, ಹುಬ್ಬಳ್ಳಿಯ ಸಿದ್ಧಾರೂಢರು ಅನ್ನುವಂಥ ಮಹಾತ್ಮರು 16 ವರ್ಷದ ತಾರುಣ್ಯ ಅವರಿಗೆ ಬೀದರ್ ಜಿಲ್ಲೆ ಚಳಕಾಪುರದೊಳಗ ಅನಂತ ಪವಾಡಗಳನ್ನ ಮಾಡಿ ಬದುಕು ಮಾಡುವಂತ ಸಂದರ್ಭದೊಳಗ ಆಕಾಶದ ವಾಣಿಯಾಯಿತು. ಸಿದ್ಧ, ನಿನ್ನ ಅಂತರಂಗದ ಹಸಿವನ್ನ ನೀಗಿಸುವಂತ ಗುರುವನ್ನ ಹುಡುಕೋ. ಈ ಊರೊಳಗೆ ಎಷ್ಟು ದಿನ ಇರ್ತಿದಿ? ಗುರುವಿನ ಬತ್ತಿ ಹೋಗು, ಗುರುವಿನ ದರ್ಶನಕ್ಕೆ ಹೋಗು. 16 ವರ್ಷದ ಹುಡುಗ ಯಾವಾಗ ಆಕಾಶವಾಣಿ ಆಯ್ತು, ಉಟ್ಟ ಬಟ್ಟೆ ಮೇಲೆ ಊರು ಬಿಡ್ತಾನ. ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ, ಯಾವ ಜಾಗಕ್ಕೆ ಮುಟ್ಟುತ್ತೀನಿ ಅಂತ ಗೊತ್ತಿಲ್ಲ, ಒಟ್ಟಾರೆ ಉಟ್ಟ ಬಟ್ಟೆ ಮೇಲೆ ಊರು ಬಿಟ್ಟ. ಊರು ಬಿಟ್ಟಂತಾವ ಇವತ್ತಿನ ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ದೇವೂರು ಭೂಪುರ ಅನ್ನುವಂತ ಗ್ರಾಮಕ್ಕೆ ಬರ್ತಾನ. ಆವತ್ತಿನ ಕಾಲಕ್ಕ ಕಾಶಿ ಪಂಡಿತರು ಗಜದಂಡ ಸ್ವಾಮಿಗಳು ವೇದ ಆಗಮ ಉಪನಿಷತ್ತುಗಳನ್ನ ಬೋಧನಾ ಮಾಡ್ತಿದ್ರು. ಅಂತ ಪ್ರಸಂಗದೊಳಗ ಇಂತಲ್ಲೇ ಹೋಗಬೇಕು, ಇಂಥ ಗುರುವಿನ ಬಲ್ಲೇ ಹೋಗಬೇಕು ಅಂತ ಶಿವನ ಅಪ್ಪಣೆ ಆಗಿತ್ತು. ಹುಡುಕೊಂತ ಎಲ್ಲಿ ಬೀದರ್ ಜಿಲ್ಲೆ ಚಳಕಾಪುರ, ಎಲ್ಲಿ ಲಿಂಗಸೂರು ತಾಲೂಕಿನ ದೇವರ ಭೂಪೂರು, ಆ ಮಠಕ್ಕೆ ಬಂದ. 16 ವರ್ಷದ ತಾರುಣ್ಯ ಮಠಕ್ಕೆ ಬಂದ. ಒಂದು ದಿವಸ ಹೋಯ್ತು, 2 ದಿವಸ ಹೋಯ್ತು, ಗುರುವಿನ ಬಳಿ ಹೋಗಲಿಲ್ಲ, ಗುರು ಮಾತಾಡಿಸ್ಲಿಲ್ಲ. 16 ವರ್ಷದ ಹುಡುಗ ಮನಸ್ಸಿನೊಳಗೆ ಸಂಕಲ್ಪ ಮಾಡಿಕೊಂಡ, ಈತನ ಮುಂದೆ ಹೋಗಬಾರ್ದಂತ ಅಲ್ಲೇ ಇದ್ದ. ಈ ಮಠದೊಳಗೆ ಇರಬೇಕಾದ್ರ ಹಂಗ ಪ್ರಸಾದ ಮಾಡಿಸಿದ್ರ ಋಣದ ಭಾರ ತಲೆ ಮೇಲೆ ಬಂದಿತ್ತು ಅಂತ ತಿಳಿದು ಆ ಮಠದೊಳಗೆ ಏನು ಸೇವಾ ಮಾಡಬೇಕು ಅಂತಂದ್ರೆ ಏನ್ ಮಾಡಬೇಕು? ಎಲ್ಲಾ ಕೆಲಸಗಾರರು ಎಲ್ಲಾ ಕೆಲಸಕ್ಕ ಕೆಲಸ ಮಾಡೋರಿದ್ರು. ಆ ಗುರುಗಳು ಹತ್ತಿ ಅಡ್ಡಾಡುವಂತ ಕುದುರೆ ಚಾಕ್ರಿ ಮಾಡೋರು ಯಾರು ಇದ್ದಿದ್ದಿಲ್ಲ. ಕುದುರೆ ಚಾಕ್ರಿ ಮಾಡಕ್ ಒಪ್ಕೊಂತಾನ, ಸೇವಾ ಮಾಡ್ತಾನ. ಎಷ್ಟು ವರ್ಷ? ಒಂದಲ್ಲ ಎರಡಲ್ಲ, 9 ವರ್ಷಗಳ ಕಾಲ ಗುರುವಿನ ಮಠದೊಳಗ ಕುದುರೆ ಚಾಕ್ರಿ ಮಾಡ್ತಾನ. ಸಂಜೆ ಮುಂದ ಅವರು ಪಾಠ ಪ್ರವಚನ ಶಾಸ್ತ್ರವನ್ನ ಹೇಳುವ ಮುಂದಾಗ ದೂರದ ಮಂಡಿ ಮೇಲೆ ಕುಂತು ಶಾಸ್ತ್ರವನ್ನ ಕೇಳ್ತಿದ್ದ. 9 ವರ್ಷ ಗುರುವಿನ ದರ್ಶನ ಆಗಲಿಲ್ಲ, ಗುರುವಿನ ಸಮೀಪಕ್ಕೆ ಬರಲಿಲ್ಲ, ಗುರುವನ್ನ ನೋಡ್ಲಿಲ್ಲ. ದೂರದ ಮೇಲೆ ಗುರುವಿನನ್ನ ನೋಡಿ ಅವ್ರು ಹೇಳುವಂತ ಮಾತನ್ನ ಕೇಳಿ 9 ವರ್ಷ ಮಠದಾಗ ಕಳೆದ. ಪ್ರಸಂಗ ಹೆಂಗ ಬಂತು ನೋಡ್ರಿ. ಒಂದು ಸಲ ಸುರಪುರ ಆಸ್ಥಾನದ ಪಂಡಿತರು ಅಲ್ಲಿಗೆ ಬಂದ್ರು. ಗುರುಗಳೇ, ನಿಮ್ಮ ಬಗ್ಗೆ ಬಹಳ ಪ್ರಭಾವವನ್ನು ಕೇಳೀನಿ, ಬಹಳ ತಿಳ್ಕೊಂಡವ್ರದಿರಿ, ಬಹಳ ಬುದ್ಧಿಜೀವಿಗಳದಿರಿ ನೀವು, ನೀವೆಲ್ಲ ಚಲೋ ಪಾಠ ಪ್ರವಚನ ವೇದ ಆಗಮ ಉಪನಿಷತ್ತುಗಳನ್ನ ಹೇಳ್ತೀರಿ. ನಂದು ಒಂದು ಪ್ರಶ್ನೆ ಐತಿ, ನೀವೇನು ಮಕ್ಕಳಿಗೆ ಪಾಠ ಪ್ರವಚನ ಮಾಡಿರಲ್ಲ, ಅವರನ್ನ ಪರೀಕ್ಷೆ ಮಾಡಕ್ ಬಂದೀನಿ. ಪರಬ್ರಹ್ಮ ಅಂದ್ರೆ ಏನು ಅಂತ ತಿಳ್ಕೊಂಡು ಯಾರ ಉತ್ತರ ಕೊಡ್ರಿ ಅಂದ್ರ ಕುಂತಿರುವಂತ ವಿದ್ಯಾರ್ಥಿಗಳೊಳಗೆ ಯಾರೂ ಸರಿಯಾದ ಉತ್ತರ ಕೊಡಂಗಿಲ್ಲ.
ಬಂದಂತವ ಅಸಹ್ಯ ಮಾಡ್ತಾನ ಗುರುಗಳಿಗೆ. ಏನು ಗುರುಗಳೇ, ನೀವು ಬಹಳ ವಿದ್ಯಾವಂತರು, ಸಮುದ್ರ ಇದ್ದಂಗ, ನೀವು ಏನು ಪಾಠ ಮಾಡಿರಿ, ಒಂದು ಹುಡುಗ ಸರಿಯಾದ ಉತ್ತರ ಕೊಡಂಗಿಲ್ಲ ಅಂದ ಬಳಿಕ ಯಾವಾಗ ಗುರುವಿಗೆ ಅಪಮಾನ ಆಗುತ್ತಾ ಆ ದೂರದ ಮೇಲೆ ಕುಂತಿರ್ತಕ್ಕಂಥ ಹುಡುಗ ಬರ್ತಾನ, ಬುದ್ಧಿ ನಾನು ನೀವು ಅಪ್ಪಣಿ ಕೊಟ್ರೆ ನಾ ಹೇಳ್ತೀನಿ ಅಂದ. ನೀವು ಅಪ್ಪಣಿ ಕೊಟ್ರೆ ನಾ ಹೇಳ್ತೀನಿ ಅಂದ. ಹೇಳು ಅಂದ್ರು. ಎಂತ ಮಾತು ಹೇಳ್ದ ಅಂದ್ರ, ಅಹಂಕಾರದಿಂದ ಬಂದಿರತಕ್ಕಂಥ ಪಂಡಿತ ತಣ್ಣಗ ಹೊಡೆದ ನೀರ ಹೊಡೆದು ಹೋಗಿಬಿಟ್ಟ ಸಿದ್ಧಾರೂಢರ ಮಾತು ಕೇಳಿ. ಅವ ಹೇಳ್ದ, ತಪ್ಪಾಗ್ಯದ್ರಿ ಅಜ್ಜಾರ, ನಿಮ್ಮ ಮಠದಾಗ ಕುದುರೆ ಚಾಕ್ರಿ ಮಾಡುವಂತ ಉತ್ತರ ಕೊಡ್ತಾನಂದ್ರ ಈ ಮಠದೊಳಗೆ ಸರಸ್ವತಿ ನೆಲೆ ನಿಂತಾಳ, ತಪ್ಪಾಗ್ಯದಂತ ಶರಣಾಗತಿ ಮಾಡಿ ಹೋದ. ಆವತ್ತು ಕೇಳಿದ್ರು ಗುರುಗಳು, ನೀ ಯಾರು ಹೊತ್ತು ಕೇಳಿದ್ರು. ಆವತ್ತು ಹೇಳ್ದ, ನಾ ಇಂಥ ಊರವ, ಎದಕ್ ಬಂದಿದಿ? ನಿಜವಾದ ಶಾಶ್ವತವಾಗಿರ್ತಕ್ಕಂಥ ಆನಂದ ಕಂಡುಕೊಳ್ಬೇಕಾಗ್ಯದ, ಮಾಂಸಪಿಂಡ ಹೋಗಿ ಮಂತ್ರಪಿಂಡ ಆಗಬೇಕಾಗ್ಯದ, ಗುರುವಿನ ಹಸ್ತ ಮಸ್ತಕದ ಮೇಲೆ ಸಂಯೋಗ ಆಗಬೇಕಾಗ್ಯದ, ಗುರುವಿನ ಆಶೀರ್ವಾದ ಬೇಕಾಗ್ಯದ. ಆವತ್ತು ಹೇಳ್ತಾರ ಗುರುಗಳು, ನಿನ್ನ ಹೆಸರೇನು? ಸಿದ್ಧ. ತಮ್ಮ, ನೀ ಎಲ್ಲ ರೋಡುಗಳನ್ನ ದಾಟಿ ಸಿದ್ಧಾರೂಢ ಆಗಪ್ಪ, ಈ ಜಗತ್ತಿನೊಳಗ ದೊಡ್ಡ ಸಂತನಾಗಿ ಮೆರಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ್ರು. ಇವತ್ತು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ 8 ರಾಜ್ಯಗಳಿಂದ ಶಿಷ್ಯರು ನಡ್ಕೊಂತಾರಂದ್ರ ಅದು ಗುರುವಿನ ಆಶೀರ್ವಾದ ಅನ್ನೋದನ್ನ ನಾವ್ ಯಾರೂ ಮರಿಬಾರ್ದು. ಸಿದ್ಧಾರೂಢರು ಗುರುವಿನ ಸಲುವಾಗಿ ಎಷ್ಟು ವರ್ಷ ಊರು ಬಿಟ್ರು, ಎಷ್ಟು ವರ್ಷ ಸೇವಾ ಮಾಡಿದ್ರು? ಎಷ್ಟು ವರ್ಷ? 10 ವರ್ಷಗಳ ಕಾಲ ಗುರುವಿನ ಸೇವಾ ಮಾಡಿದ್ರು. ಇವತ್ತು ನಮಗ ನಮ್ಮ ಹಿರಿಯರು ಒಂದು ಹೇಳಿ ಕಳಿಸಿಬಿಟ್ಟಾರ ನಮಗ, ಯಾರ ಬಾಳ ಮಟ್ಟಕ್ಕೆ ಹೊಂಟ್ರಂದ್ರ, ಯಾರ ಸ್ವಾಮಿಗಳ ಜೊತೆ ಬಾಳ ಅಡ್ಡಾಡಕತ್ರ ವಯಸ್ಸಾಗಿ ಅದ ನಿನಗ್ ಮಠಕ್ಕೆ ಹೋಗಾಕ. ನೋಡ್ರಿ, ನೀವು ವಯಸ್ಸಾದವ್ರು ಅಟ್ಟೆ ಮಟ್ಟಕ್ಕೆ ಹೋಗ್ಬೇಕನ್? ನಿಮಗ್ ನೆನಪಿರ್ಲಿ, ಒಂದು ಊರಂದ ಮ್ಯಾಲಿ ಆ ಊರಾಗ ಒಂದು ಮಠ ಇರಬೇಕು. ಊರಂದ ಮ್ಯಾಲಿ ಆ ಊರಿಗೆ ಮಠ ಇರಬೇಕು, ಮಠದಾಗ ಒಬ್ರು ಸ್ವಾಮಿಗಳು ಇರಬೇಕು, ಮನಿ ಅಂದ ಮ್ಯಾಗ ಮನಿಗೊಂದು ಬಿಳೆ ತಲಿ ಇರಬೇಕು. ಆ ಊರಾಗ ಸ್ವಾಮಿಗಳಿದ್ರ ಆ ಊರು ಚಲೋ ಇರ್ತದ, ಮನ್ಯಾಗ ಹಿರಿಯರ್ ಇದ್ರ ಆ ಮನಿ ಬಹಳ ಚಂದ ಇರ್ತದ. ತಪ್ಪು ಮಾಡಾಕ್ ಬಿಡಂಗಿಲ್ಲ, ಬುದ್ಧಿವಾದ ಹೇಳ್ತಾರ. ನಿಮಗ್ ನೆನಪಿರ್ಲಿ, ಗುರುವಿನ ಅವಶ್ಯಕತೆ ನಮಗೆ ಎಷ್ಟೈತಿ ಅಂತ ಕೇಳಿದ್ರ, ಇಡೀ ಮನುಷ್ಯನ ದೇಹದೊಳಗ ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ ಅಂಗ ಯಾವುದು ಅಂತಂದ್ರೆ ಕಣ್ಣು. ನಾಲಿಗೆಗಿಂತ ಬಹಳ ಸೂಕ್ಷ್ಮ ಕಣ್ಣ, ನಾಲಿಗೆಗಿಂತ ಸೂಕ್ಷ್ಮ. ಯಾವ ಅಂಗಕ್ಕೂ ರಕ್ಷಣಾ ಕವಚ ಕೊಡ್ಲಿಲ್ಲ ಭಗವಂತ, ಕಣ್ಣಿಗೆ ಮಾತ್ರ ರೆಪ್ಪಿ ಕೊಟ್ಟ. ಯಾಕ? ಕಣ್ಣು ಬಹಳ ಸೂಕ್ಷ್ಮ ಐತಿ, ಕಣ್ಣು ಏನು ತಡ್ಕೊಳಂಗಿಲ್ಲ. ಒಂದು ಸಣ್ಣ ಕಡ್ಡಿ ಕಸರು ಹೋದ್ರು ಕಣ್ಣಾಗ ತಡ್ಕೊಳಂಗಿಲ್ಲ ಅನ್ನೋ ಕಾರಣಕ್ಕ ಕಣ್ಣನ್ನ ರಕ್ಷಣೆ ಮಾಡಾಕ ರೆಪ್ಪಿ ಹೆಂಗ ಕೊಟ್ಟ, ಸಮಾಜವನ್ನ ರಕ್ಷಣೆ ಮಾಡಾಕ ಗುರು ಅಂತಕ್ಕಂಥ ರೆಪ್ಪಿ ಕೊಟ್ಟ ಭಗವಂತ.
ಆ ಕಣ್ಣು ನೋಡ್ರಿ, ನಮ್ಮ ಕೈ, ನಮ್ಮ ಕಣ್ಣ, ನಮ್ಮ ಕಣ್ಣಿನ ಮುಂದೆ ನಮ್ಮ ಕೈ ತಗೊಂಡು ಬಂದ್ರ ರೆಪ್ಪಿ ತನ್ನಟ್ಟಕ್ಕೆ ತಾನೇ ಮುಚ್ಚಿಕೊಂಡು ಕಣ್ಣಿಗೆ ರಕ್ಷಣಾ ಕೊಡ್ತದ. ಗುರು ಅಂತಕ್ಕಂಥವ ಈ ಸಮಾಜಕ್ಕೆ ರೆಪ್ಪಿದ್ದಂಗ, ಕಣ್ಣಿನೊಳಗ ಕಸರು ಬೀಳಲಾರ್ದಂಗ ರೆಪ್ಪಿ ಹೆಂಗೆ ಕೆಲಸ ಮಾಡ್ತದೋ, ಸಮಾಜದೊಳಗ ಹೊಲಸು ಬೀಳಬಾರ್ದು ಅಂತ ಗುರುನೂ ಕೂಡ ಅಷ್ಟೇ ದೊಡ್ಡ ಕೆಲಸವನ್ನ ಈ ಸಮಾಜಕ್ಕೆ ಮಾಡ್ಕೊಂತ ಬಂದಾನ.
ಪಾಮರ ಜನ.
ಜನ್ಮ ಬಹಳ ಸುಮಾರು ತಮ್ಮ, ಸಾಯೋದ್ರೊಳಗ ಗುರುವಿನ ಭೇಟಿಯಾಗು. ಕಡ್ಕೊಳ ಮಡಿವಾಳಪ್ಪನವ್ರು ಎಂತ ಹಾಡ ನಿಮಗೆ ನೆನಪಿರ್ಲಿ. ಗುರು ಅಂತಕ್ಕಂಥ ವಸ್ತು ಶಿವನಿಗಿಂತ ಅಧಿಕವಾಗಿರ್ತಕ್ಕಂಥದ್ದು. ಈ ಜಗತ್ತಿನೊಳಗ ಹಾಡಿ ಹೊಗಳಿದ್ರು ಗುರುವಿನನ್ನ. ಗುರುದೇವ ಮಹಾದೇವ, ಗುರು ಎಲ್ಲರಿಗಿಂತ ದೊಡ್ಡವ. ಗುರು ಬ್ರಹ್ಮ ಆಗತಾನ, ಗುರು ವಿಷ್ಣು ಆಗತಾನ, ಗುರು ಮಹೇಶ್ವರ ಆಗತಾನ. ಆದ್ರ ಮೂರು ಮಂದಿ ಗುರು ಆಗಕ್ ಸಾಧ್ಯ ಇಲ್ಲ. ಎಂತ ಮಾತು! ಗುರು ಎಲ್ಲವನ್ನ ಆಗಬಲ್ಲ, ಆದ್ರೆ ಗುರುವಿನ ಜಾಗ ಮಾತ್ರ ಯಾರೂ ತುಂಬಂಗಿಲ್ಲ. ಒಂದು ವೇಳೆ ಈ ಜಗತ್ತನ್ನ ಸೃಷ್ಟಿ ಮಾಡಿದಂತ ಶಿವ ಸಿಟ್ಟಿಗೇರಿದ್ರು ನಡೀತದ. ಹಿಂದೊಬ್ಬ ಗುರು ಅನ್ನುವಂತ ಮದಾನ ಗುರುನೇ ಸಿಟ್ಟಿಗೆದ್ದ ಅಂದ್ರ ಯಾರ ಬಲ್ಲಿ ಹೋಗೋದು? ಗುರು ಅಂತಕ್ಕಂಥದ್ದು ಹೊಲದಾಗ ಬೇಲಿ ಹೆಂಗ ಚಲೋನೋ, ಹೊಲದಾಗ ಬೇಲಿದ್ರ ಹೊಲ ಎಷ್ಟು ಸುರಕ್ಷಿತನೋ, ಮನುಷ್ಯನಿಗೂ ಸಹಿತ ಗುರು ಅನ್ನುವಂತ ಬೇಲಿತ್ತು ಅಂತಂದ್ರ ಮನುಷ್ಯನೂ ಅಷ್ಟು ಸುರಕ್ಷಿತನೇ. ಯಾವ ಮನುಷ್ಯ ಗುರುವಿನ ಬಳಿ ಬರಂಗಿಲ್ಲ, ಯಾವ ಮನುಷ್ಯ ಗುರುವಿನ ಪಾದಕ್ಕೆ ಶರಣಾಗತರಾಗಂಗಿಲ್ಲೋ, ಜೀವನದೊಳಗೆ ಏನೂ ಸಾಧನೆ ಮಾಡಕ್ಕಾಗೋದಿಲ್ಲ. ಎಂತೆಂಥವ್ರು ಈ ಜಗತ್ತಿನೊಳಗ ನಾನಾ ಅನ್ನುವಂಥವ್ರು, ಏನು ದೊಡ್ಡ ಮಹಾತ್ಮರು, ಶರಣರು, ಸೂಫಿಗಳು, ಸಂತರು ಅಂತ ಆಗಿ ಹೋಗ್ಯಾರ, ಅವರೆಲ್ಲರೂ ಕೂಡ ಒಬ್ಬ ಗುರುವಿನ ಗರಡ್ಯಾಗ ಬೆಳೆದವ್ರೇ. ಗುರು ಅಂತಕ್ಕಂಥವ ಈ ಜಗತ್ತಿನೊಳಗ ತಾಯಿ, ಎರಡೇ ಅಕ್ಷರ ಗು ರು. ಗು ಅಂದ್ರ ಕತ್ತಲ, ರು ಅಂದ್ರ ಬೆಳಕು. ಕತ್ತಲಿನೊಳಗೆ ಯಾವ ಇರ್ತಾನ ಅವನ ಬೆಳಕಿನಡೆಗೆ ತಗೊಂಡು ಬರೋವನೇ ಗುರು. ನೋಡ್ರಿ ಎಂತ ಮಾತು. ಯಾವ ಮನುಷ್ಯ ಕತ್ತಲದಾಗಿರ್ತಾನೋ ಅಂತವನನ್ನ ಬೆಳಕಿಗೆ ತಗೊಂಡು ಬರುವಂತವ ಗುರುವಿನ ಕೆಲಸ. ಈ ಜಗತ್ತಿನೊಳಗ ಒಬ್ಬ ಮನುಷ್ಯನ ಬೆಳವಣಿಗೆ ನೋಡಿ, ಒಬ್ಬ ಮನುಷ್ಯನ ಉತ್ತುಂಗವನ್ನ ನೋಡಿ ಮನಸಾಪೂರ್ವಕವಾಗಿ ಆನಂದ ಪಡೋರು ಇಬ್ರೇ ಅಂತ. ಒಂದ್ ತಾಯಿ, ಇನ್ನೊಂದು ಪಡೆದಿರ್ತಕ್ಕಂಥ ಗುರುದೇವ. ತಾಯಿ ಬಳ ಮನಸ್ಸಿನಿಂದ ಆನಂದ ಪಡ್ತಾಳ. ಈ ಜಗತ್ತಿನೊಳಗ ಅಣ್ಣ ತಮ್ಮರು ಜಗಳ ಮಾಡಿದ್ದನ್ನ ನೋಡೀವಿ, ತಂದೆ ಮಗ ಹೊಡೆದಾಡಿದ್ದನ್ನ ನೋಡೀವಿ, ಅಕ್ಕಂಗಿಯರು ಜಗಳ ಮಾಡಿದ್ದನ್ನ ನೋಡೀವಿ. ಆದ್ರ ತಾಯಿ ಮಾತ್ರ ಎಂದಿಗೂ ಕೂಡ ಯಾವ ಹಡದ ಮಕ್ಕಳಿಗೂ ಸಹಿತ ಕೇಡನ್ನ ಬಯಸಿದ್ದನ್ನ ನಾವ್ ಯಾರೂ ಕಂಡಿಲ್ಲ. ತಾಯಿ ಮನಸಾಪೂರ್ವಕವಾಗಿ ಖುಷಿ ಪಡ್ತಾಳಂತ, ನನ್ನ ಮಗ ಹೊಂಟಾನ, ನನ್ನ ಮಗ ಎತ್ತರಕ್ಕೆ ಹೊಂಟಾನಂತ ತಾಯಿ ಖುಷಿ ಪಡ್ತಾಳಂತ. ತಾಯಿನ ಬಿಟ್ರೆ ಯಾರು ಖುಷಿ ಪಡ್ತಾರಂದ್ರೆ ಪಡೆದಿರ್ತಕ್ಕಂಥ ಗುರುಗಳು ಮಾತ್ರ. ಗುರು ಅಂತಾನಂತ, ನನ್ನ ಶಿಷ್ಯ ನನ್ನವ ಒಬ್ಬ ಮ್ಯಾಲ ಹೊಂಟಾನಂದ್ರ ಅದಕ್ಕಿಂತ ಹೆಮ್ಮೆ ನನಗೇನೂ ಅಲ್ಲ ಅಂತ ತಿಳ್ಕೊಂಡು ಖುಷಿ ಪಡುವಂತವ ಗುರು ಒಬ್ಬನೇ.
ಮಂದಿ ಗುರುವಿನ ಸಲುವಾಗಿ ಊರು ಬಿಟ್ಟಾರ, ಆಸ್ತಿ ಬಿಟ್ಟಾರ. ಇವತ್ತು ಅಂಥದ್ದು ನಮ್ಗೆ ಯಾರಿಗೆ ಬಂದಿಲ್ಲ. ನಿಮ್ಮ ಪೂರ್ವ ಜನ್ಮದ ಪುಣ್ಯ ಇಂಥ ಗುರುಗಳು ಸಿಕ್ಕಾರಂದ್ರ ನಿಮಗೆ ನೆನಪಿರ್ಲಿ, ಗುರು ಅಂತಕ್ಕಂಥ ವಸ್ತು ಬೇಡಿದ್ರೆ ಸಿಗಂಗಿಲ್ಲ, ಬೇಡಿದ್ರೆ ಸಿಗಂಗಿಲ್ಲ. ಎಷ್ಟೋ ಮಂದಿ ಗುರುವಿನ ಸಲುವಾಗಿ ಎಷ್ಟೋ ವರ್ಷಗಳ ಕಾಲ ತಪಸ್ಸು ಮಾಡ್ಯಾರ, ಎಷ್ಟೋ ವರ್ಷಗಳ ಕಾಲ ಉಪವಾಸ ಬಿದ್ದಾರ. ಯಾರು ಗುರುವಿನ ಮಾತಿನೊಳಗ, ಗುರು ಹೇಳಿದ ದಾರಿಯೊಳಗ ಬಂದಾರ, ಜೀವನದೊಳಗ ಬಹಳ ದೊಡ್ಡವರಾಗ್ಯಾರ, ಈ ಜಗತ್ತಿನೊಳಗ ಬಹಳ ದೊಡ್ಡವರಾಗ್ಯಾರ. ಕುಷ್ಟಗಿ ತಾಲೂಕು ಮುದೇನೂರ ಅನ್ನುವಂಥ ಊರು, ಸಣ್ಣ ಹಳ್ಳಿ. 15 ವರ್ಷದ ತಾರುಣ್ಯದ ಹೆಣ್ಮಗಳು, ಹಾಲು ಮತದ ಸಮಾಜಕ್ಕ, ಹಾಲು ಮತದ ಸಮಾಜದೊಳಗ ಬಂದಿರತಕ್ಕಂಥ ಹೆಣ್ಮಗಳು ಯಮನಮ್ಮ ಅಂತಕಿನ ಹೆಸರು. ಜಾತಿ ವ್ಯವಸ್ಥೆ ಬಹಳ ಕೆಟ್ಟದಾಗಿತ್ತು ಆವತ್ತಿನ ಕಾಲದೊಳಗ. 15 ವರ್ಷದ ತಾರುಣ್ಯದೊಳಗ ಆ ತಾಯಿಯ ಮನಸ್ಸಂತಿತ್ತು, ನಾನು ಲಿಂಗ ಪೂಜಾ ಮಾಡಬೇಕು, ಅತ್ಯಂತ ಆನಂದದಿಂದ ವಿಭೂತಿ ಧರಿಸಿಕೋಬೇಕು, ಅತ್ಯಂತ ಆನಂದದಿಂದ ಗುರುವಿನ ಬಳಿ ಹೋಗಬೇಕು ಅಂದ್ರೆ ವ್ಯವಸ್ಥೆ ಹಂಗಿದ್ದಿದ್ದಿಲ್ಲ. ಮನಸ್ಸು ಕೊರಗುತ್ತಿತ್ತು, ಏನು ಮಾಡೋದು, ಹೆಂಗ ಮಾಡೋದು. ಆ 15 ವರ್ಷದ ತಾರುಣ್ಯದ ಹೆಣ್ಣು ಮಗಳಿಗೆ ಆಕಾಶವಾಣಿ ಆಯ್ತು, ಮಗ ನಿನ್ನ ಜೀವನ ಬಂಗಾರ ಆಗಬೇಕಾಗಿತ್ತು ಅಂತಂದ್ರೆ ಗುಡದೂರು ಮಠಕ್ಕೆ ಹೋಗು ಅಂತ ಅನಿಸ್ತು. ಆವತ್ತ ಊರು ಬಿಟ್ಲು. ಆವತ್ತ ಊರು ಬಿಟ್ಟು ಗುಡದೂರು ದೊಡ್ಡ ಬಸವಾರ್ಯರ ಮಠಕ್ಕೆ ಬಂದ್ಲು. ಮಠಕ್ಕೆ ಬಂದು ಗುಡದೂರು ದೊಡ್ಡ ಬಸವಾರ್ಯ ಮಹಾಸ್ವಾಮಿಗಳ ಪಾದಕ್ಕೆ ಸಾಷ್ಟಾಂಗ ಹಾಕಿ, ಯಪ್ಪ ನನ್ನನ್ನು ರಕ್ಷಣಾ ಮಾಡು ಅಂತ ತಿಳ್ಕೊಂಡು ಪಾದಕ್ಕೆ ಬಿದ್ಲು. ಗುರುವಿನ ಅಂತಃಕರಣ ಆಯ್ತವ, ಇದ್ದು ಬಿಡು ಮಠದಾಗ. ಒಂದ್ ವರ್ಷ ಮಠದಾಗಿದ್ರು, ಅನುಗ್ರಹ ಕೊಟ್ರು, ಲಿಂಗ ದೀಕ್ಷಾ ಕೊಟ್ರು. ಲಿಂಗ ದೀಕ್ಷಾ ಕೊಟ್ಟ ಬಳಿಕ ಅತ್ಯಂತ ಆನಂದದಿಂದ ವಿಭೂತಿ ಹಚ್ಕೊಂಡ್ಲು, ಲಿಂಗ ಪೂಜಾ ಮಾಡ್ಕೊಳ್ಳಕ್ ಹತ್ಲು. ಯವ್ವಾ ಮತ್ತೆ ಇದೇ ಮಠದಾಗಿದ್ರೆ ಹೆಂಗವಾ, ಮತ್ತೆ ನಿನ್ನ ಸಾಧನಾ ಶಿಖರ ಉತ್ತುಂಗಕ್ಕೆ ಹೋಗಬೇಕವಾ, ಆಧ್ಯಾತ್ಮದೊಳಗ ಸಾಧನೆಯನ್ನು ತೋರಿಸ್ಬೇಕವಾ, ನೀ ಈ ಮಠ ಬಿಟ್ಟು ಹೊರಡಬೇಕು ಅಂದ್ರು ಗುರುಗಳು. ನೀ ಹೇಳ್ದಂಗೆಪ್ಪ ನೋಡವಾ, ಇವತ್ತೇನು ಹುನಗುಂದ ತಾಲೂಕು ಕಂಬಳಿಯಾಳ ಅಂತ ಐತಿ, ಆ ಕಂಬಳಿ ಹಾಳಕ್ ಹೋಗಬೇಕು. ಅಲ್ಲಿ ಒಂದು ಆಲದ ಮರ, ಒಂದು ಬೇವಿನ ಗಿಡ, ಎರಡು ಜೋಡ್ ಮೇಲೆ ಒಂದು ಕಟ್ಟೆ ಐತಿ. ಆ ಕಟ್ಟಿ ಮುಂದೆ ಹೋಗಿ ಜೋಪಡಿ ಹಾಕೋಬೇಕು. ಆಯ್ತಪ್ಪ. ಆ ಜೋಪಡಿ ಹಾಕೊಂಡ ಬಳಿಕ ಊರಾಗ 5 ಮನಿ ಭಿಕ್ಷಾ ಮಾಡಬೇಕು. 5 ಮನಿಯೊಳಗ ಒಂದು ರೊಟ್ಟಿ ನೀಡಿಸ್ಕೊಳಂಗಿಲ್ಲ, ಒಂದು ಮನ್ಯಾಗ ಅರ್ಧ ರೊಟ್ಟಿ ನೀಡಿಸ್ಕೋಬೇಕು. ಸುಮ್ನೆ ವಿಚಾರ ಮಾಡ್ರಿ ನಾ ಹೇಳುವಂಥದ್ದು. 5 ಮನಿ ಭಿಕ್ಷಾ ಮಾಡಬೇಕು. 5 ಮನಿ ಭಿಕ್ಷಾದೊಳಗ ಒಂದು ರೊಟ್ಟಿ ನೀಡಿಸ್ಕೊಳಂಗಿಲ್ಲ, ಒಂದ್ ಮನ್ಯಾಗ ಒಂದ್ ಅರ್ಧ ರೊಟ್ಟಿ ನೀಡಿಸ್ಕೋಬೇಕು. 5 ಮನಿ ಮಾತ್ರ ಭಿಕ್ಷಾ ಬೇಡಬೇಕು. ಎಷ್ಟಾಯ್ತು ರೊಟ್ಟಿ? ಅದಿರೇ ಇಲ್ಲಿ ಇಲ್ಲಿ ನೀವು ಏನ್ ಗಂಡ್ಮಕ್ಳು ಯಾಕೆ ಮೌನ್ಗಿ ಅನ್ನದಿರಿ? ಏನ್ ಮಾತಾಡ್ರಿ ಮರ, ಹಿಂಗ ಗೋಣರ್ ಅಳಿಗಾಡ್ಸ್ರಿ, ಹಿಂಗ ಹಿಂಗ ಅಳಿಗಾಡ್ಸ್ರಿ ಹಿಂಗ.
ನಾವು ನೀವಿದ್ರೆ ಯವ್ವ ಎಲ್ಲ ನಿಮ್ಮದೇ. ನೀವು 2 ದಿನ ಬರ್ಲಾರ್ಕ ನನಗೆ ಊಟನೇ ಹೋಗಿಲ್ಲ, ಬಂದೇ ಭಾಳ ಚಲೋ ಮಾಡಿರಿ ನೀವು. 2.5 ರೊಟ್ಟಿ ಆಯ್ತು. ಆ 2.5 ರೊಟ್ಟಿಯೊಳಗ ಒಂದು ದಿವಸ ಕಳಿಬೇಕು. ಆಯ್ತಪ್ಪ, ನೋಡವ, ನಿನ್ನ ಜೀವನದೊಳಗ ಒಂದು ಗ್ರಂಥವನ್ನು ಕೊಡ್ತೀನಿ, ಈ ಗ್ರಂಥವನ್ನ ಬಿಟ್ರೆ ಇನ್ನೊಂದು ಗ್ರಂಥವನ್ನು ಓದಬಾರದು ಅಂತ ತಿಳ್ಕೊಂಡು ಉಡೇದೊಳಗೊಂದು ಗ್ರಂಥ ಹಾಕಿದ್ರು. ಯಾವ ಗ್ರಂಥ? ಜೇವರ್ಗಿಯ ಷಣ್ಮುಖ ಮಹಾಸ್ವಾಮಿಗಳು ಅಂತ ಹೇಳಿ ಆಗಿ ಹೋಗಿರ್ತಕ್ಕಂಥ ಅವರು ಬರೆದಿರ್ತಕ್ಕಂಥ ಅಖಂಡೇಶ್ವರ ಅನ್ನುವಂಥ ನಾಮಾಂಕಿತ ಇರ್ತಕ್ಕಂಥ ವಚನದ ಬುಕ್ಕ ಹಾಕಿದ್ರು. ನಿನ್ನ ಜೀವನದೊಳಗ ಇದನ್ನ ಓದಬೇಕು. ಆಯ್ತಪ್ಪ. ಆವತ್ತು ಗುರುವಿಗೆ ಶರಣಾಗತಳಾಗಿ ಬಂದಳು, ಗುರು ಹೇಳ್ದಂಗ ನಡ್ಕೊಂಡ್ಲು. ಎಂತ ಜಗತ್ತಿಗೆ ತಾಯಿ ಆದ್ಲು ಅಂತಂದ್ರೆ ಇಡೀ ಕರುನಾಡಿಗೆ ಹೋಗುವಂತ ಕಾಲಕ್ಕ ಮಹಾತಾಯಿಯಾಗಿ ಜಗತ್ತಿಗೆ ಬೆಳಕಾಗಿ ಹೋಗುತ್ತಾಳಂದ್ರೆ ಗುರುವಿನ ಶಕ್ತಿ ಎಂಥದ್ದು. ನಾವು ಹಂಗ ಮಾಡಲ್ಲ. ನಾವು ಏನ್ ಮಾಡ್ತೀವಿ, ಗುರುಗಳು ಬಂದ್ರ ನಮಸ್ಕಾರ ಮಾಡೋದು ಹೋಗ್ಯದ ಇವತ್ತಿನ ಕಾಲಕ್ಕೆ. ನಮಸ್ಕಾರ ಮಾಡೋದು ನೋಡ್ಬೇಕು ನೀವು. ಗುರುವಿನ ಕಾಲಿಗೆ ಯಾಕೆ ನಮಸ್ಕಾರ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ನಮಸ್ಕಾರ ಹೆಂಗ ಬಂದದಂದ್ರ, ಹಿಂದ ನಮಸ್ಕಾರಗಳಿದ್ದು ತ್ರಿಕರಣ ಪೂರ್ವಕ ನಮಸ್ಕಾರ, ದಂಡವತ್ ಪ್ರಣಾಮ. ಇವತ್ತ ಸೋಫಾ ಸೆಟ್ ಮ್ಯಾಗ ಕುಂತು ಯಪ್ಪ ಸೊಂಟ ಹಿಡ್ದದ, ಆಪರೇಷನ್ ಆಗ್ಯದ, ನೀನೇ ಕಾಲ್ ಕೊಡು ಅಂದ್ರೆ ಗುರುನೇ ಎತ್ತಿವ್ರ ಹಣಿ ಕಾಲ್ ಹಚ್ಚಬೇಕು. ನೋಡ್ರಿ ನೀವು ಎಂಥ ಕಾಲಘಟ್ಟಕ್ಕೆ ಬಂದೀವಿ ನಾವು. ನಾವೇ ಒಯ್ದು ಹಣಿ ಕಾಲು ಹಚ್ಬೇಕು ಅವ್ರ ಕಾಲಿಗೆ. ನಿಮಗೆ ಹೇಳ್ತೀನಿ, ಗುರುವಿನ ಪಾದ ಅನ್ನೋದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಗುರುವಿನ ಪಾದ ಸಿಗಬೇಕಾದ್ರೆ ಪೂರ್ವ ಜನ್ಮದ ಸುಕೃತ ಪುಣ್ಯ ಇದ್ರೆ ಮಾತ್ರ ಸಿಗ್ತದ ನಿಮಗ. ಸುಕೃತ ಪುಣ್ಯ ಇದ್ರೆ ಮಾತ್ರ ಸಿಗ್ತದ.
ಗುರುವಿನ
ಗುರು ಬೇಕೇ ಬೇಕು ನಮಗ. ಇಲ್ಲಿ ಕುಂತಾರಲ್ಲ, ನಿಮಗೆಲ್ಲ ಅನ್ನಿಸ್ಬೋದು, ಏನ್ರಿ ನಮ್ಮ ಅಜ್ಜರ್ ಭಾಳ ಆರಾಮದಾರ, AC car, ಅಗದಿ ಚಲೋ ಮಠ, ಭಾಳ ಆರಾಮದಾರ ಅಂತ ನಿಮ್ಗೆ ಅನ್ನಿಸ್ಬೋದು. ಒಂದು ಸಲ ಹಿಂಗ ವಿಚಾರ ಮಾಡ್ರಿ, ಮುರುಗೇಂದ್ರ ಸ್ವಾಮಿಗಳಿಗೆ 4 ಜನ ಹೆಣ್ಣು ಮಕ್ಕಳು, ಅಜ್ಜಾರ್ ಒಬ್ರ. ಏನ್ ಅವಶ್ಯಕತೆ ಇತ್ತು ಅವ್ರನ್ನ ಮಠಕ್ಕೆ ಸ್ವಾಮಿಗಳನ್ನ ಮಾಡೋದು? ಏನ್ ಅವಶ್ಯಕತೆ ಇತ್ತು? ಸ್ವಾಮಿ ಜೀವನ ನಿಂತು ನೋಡೋರಿಗೆ ಬಹಳ ಚಂದ ಕಾಣಿಸ್ತದ. ಸ್ವಾಮಿ ಜೀವನ ನಮ್ಮ ಊರಾಗತ್ತಾವ ನಮಗ. ಅವ್ವಾ ನಮ್ಮೂರ್ ಮುತ್ಯ ಭಾರಿ ಆರಾಮಿ ಆತ್ತಾವ ನಮ್ಮೂರಾಗ. ಏನ್ ಕಮ್ಮಗ ಗಾದಿ ಮ್ಯಾಗ ಕೂತು ತಾಸೋದ್ರಿ ರೊಕ್ಕ ತೊಗೊಂಬರ್ತೈತಿ, ಭಾಳ ಆರಾಮತ್ತಾವ. ಆರಾಮ್ ರೇ ಇದೆಲ್ಲ. ಸ್ವಾಮಿ ಜೀವನ ನೋಡೋರ ಕಣ್ಣಿಗೆ ಬಹಳ ಆರಾಮ್ ಅನಿಸ್ತದೆ. ಆದ್ರೆ ಸ್ವಾಮಿ ಜೀವನ ಅನಿಸಿಕೊಂಡದ್ದು ಬಹಳ ಕಷ್ಟ, ಮುಳ್ಳಿನ ಹಾಸಿಗೆ ಮ್ಯಾಲೆ ನಡೆದಂಗ. ನಿಮಗೊಂದು ಮಾತು ಹೇಳ್ತೀನಿ, ಗುರು ತನ್ನ ತ್ಯಾಗವನ್ನ ಮಾಡಿ ಸಮಾಜಕ್ಕ ಸಿಹಿಯನ್ನ ಕೊಡ್ತಕ್ಕಂಥವ ಗುರುವು. ಮೊನ್ನೆ ಆರಾಮಿಲ್ಲಾರ್ದಂಥ ಪ್ರಸಂಗದೊಳಗೂ ಸಹಿತ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ. ಎಂಥ ಪುಣ್ಯ ನಿಮ್ಮದು, ಎಂಥ ಪುಣ್ಯ. ಇಂಥ ಊರೊಳಗ ಸ್ವಾಮಿಗಳಾಗಿ ಇವತ್ತು ಬಸವ ಕಲ್ಯಾಣ ತಾಲೂಕಿನ ಬೇಲೂರು ಗ್ರಾಮಕ್ಕೊಬ್ಬ ಮಠಕ್ಕೆ ಸ್ವಾಮಿಗಳನ್ನ ಕೊಟ್ಟಿರಲ್ರಿ. ಈ ನೆಲಕ್ಕೊಮ್ಮೆ ಜೋರಾದ ಅಭಿಮಾನದ ಚಪ್ಪಾಳೆಗಳನ್ನ ತಟ್ರಿ.